ಪರಿಶೋಧನೆಗೆ ಸಂಬಂಧಪಟ್ಟಂತೆ ನಾವು ಕಳೆದ ಆರು ದಿನಗಳ ಕಾಲ ಅಂದರೆ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ ಸರ್ಕಾರದ ಸುತ್ತೋಲೆಯಂತೆ ಈ ಒಂದು ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಯನ್ನು ಕೈಗೊಂಡಿರ್ತಕ್ಕಂಥದ್ದು. ಈ ಒಂದು ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆಯಲ್ಲಿ ನಾವು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರವರೆಗೆ ಏನು ಅನುಷ್ಠಾನಗೊಂಡಿರ್ತಕ್ಕಂಥ ಕಾಮಗಾರಿಗಳು, ಕಡತಗಳ ಪರಿಶೀಲನೆ ಆಗಿರ್ಬೋದು, ಕಾಮಗಾರಿಗಳ ಪರಿಶೀಲನೆ ಆಗಿರ್ಬೋದು, ಮನೆ ಮನೆ ಭೇಟಿ ಆಗಿರ್ಬೋದು, ತದನಂತರದಲ್ಲಿ ವರದಿ ತಯಾರು ಮಾಡ್ಕೊಂಡು ಗ್ರಾಮ ಸಭೆ ಮಾಡ್ತಕ್ಕಂಥದ್ದು ಈ ಒಂದು ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ ಆಗಿರ್ತಕ್ಕಂಥದ್ದು. ಇದರಲ್ಲಿ ಸಾಮಾಜಿಕ ಪರಿಶೋಧನೆಯಲ್ಲಿ ಪಾರದರ್ಶಕತೆ, ಉತ್ತರದಾಯಿತ್ವ, ಜನರ ಸಹಭಾಗಿತ್ವವನ್ನು ಒಳಗೊಂಡಂತೆ ಈ ಒಂದು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಕ್ಕಂಥದ್ದು. ಇದರಲ್ಲಿ ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಹದಿನೈದು ಹಣಕಾಸು ಯೋಜನೆ ಹಾಗೂ ರಾಜ್ಯ ಹಣಕಾಸು ಯೋಜನೆ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅನುದಾನಕ್ಕೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಅಕುಶಲ ಕೂಲಿ ವೆಚ್ಚ ಅಂದರೆ ನೀವೇನು ಕೆಲಸ ಮಾಡಿರ್ತಾರಲ್ಲ ಎನ್ ಎಮ್ ಆರ್ದು ಕೂಲಿ ವೆಚ್ಚ ಬಂದ್ಬಿಟ್ಟು ಒಂದು ಲಕ್ಷ ಮೂವತ್ತೇಳು ಸ ಒಂದು ಕೋಟಿ ಮೂವತ್ತೇಳು ಲಕ್ಷ ಇಪ್ಪತ್ತು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಕೂಲಿ ವೆಚ್ಚ ಪಾವತಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸಾಮಗ್ರಿ ವೆಚ್ಚ ಇಪ್ಪತ್ನಾಲ್ಕು ಲಕ್ಷ ನಲವತ್ತೈದು ಸಾವಿರದ ಐನೂರ ನಾಲ್ಕು ರೂಪಾಯಿ ಸಾಮಗ್ರಿ ವೆಚ್ಚ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಒಟ್ಟು ಮಾನವ ದಿನಗಳು ಅಂದರೆ ನಾಲ್ಕು ಸಾವಿರ ನಲವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತೇಳು ಮಾನವ ದಿನಗಳು ಸೃಜನೆ ಆಗಿರ್ತಕ್ಕಂಥದ್ದು. ಅಂದರೆ ಈ ಒಂದು ಯೋಜನೆಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಇದರಲ್ಲಿ ಎಷ್ಟು ಮಾನವ ದಿನಗಳು ಅಂತ ಕೆಲವರು ಐದು ಜಾಬ್ ಕಾರ್ಡ್ ಏನಿದಾರಲ್ಲ ನೂರು ದಿನ ಪೂರೈಸಿರ್ತಕ್ಕಂಥ ಜಾಬ್ ಕಾರ್ಡ್ ಹೋಲ್ಡರ್ ಇರ್ತಕ್ಕಂಥದ್ದು, ಉಳಿದಂತೆ ಎಂಬತ್ತು ದಿನ, ತೊಂಬತ್ತು ದಿನ ಈ ಥರ ನಿರ್ವಹಿಸಿರ್ತಕ್ಕಂಥದ್ದು. ಇದರಲ್ಲಿ ಸಮುದಾಯ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ನಲವತ್ತೆರಡು ಕಾಮಗಾರಿಗಳಾಗಿರ್ತಕ್ಕಂಥದ್ದು, ವೈಯಕ್ತಿಕ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ನಲವತ್ತಾರು ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತೆ ಐದು ಕಾಮಗಾರಿಗಳು ಆಗಿರ್ತಕ್ಕಂಥದ್ದು. ಅಂದರೆ ನಿಮ್ಮ ಒಂದು ಈ ಒಂದು ಇದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಅನುಷ್ಠಾನ ಇಲಾಖೆಯಲ್ಲಿ ಕೃಷಿ ಇಲಾಖೆ, ತೋಟಗಾರಿಕೆ ಹಾಗೂ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಇದರಲ್ಲಿ ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಅರಣ್ಯ ಇಲಾಖೆ ಮಾತ್ರ ಐದು ಇದಾಗಿರ್ತಕ್ಕಂಥದ್ದು. ಇದಕ್ಕೆ ಟೋಟಲಿ ತೊಂಬತ್ಮೂರು ಕಾಮಗಾರಿಗಳು ಆ ಒಂದು ಆರ್ಥಿಕ ವರ್ಷದಲ್ಲಿ ಅಂದರೆ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅನುಷ್ಠಾನ ಇಲಾಖೆ ಆಗಿರ್ತಕ್ಕಂಥದ್ದು. ಇದರಲ್ಲಿ ಆಟದ ಮೈದಾನ ನಿರ್ಮಾಣ ಕಾಮಗಾರಿ ಎರಡು ಆಗಿರ್ತಕ್ಕಂಥದ್ದು, ಶಾಲಾ ಶೌಚಾಲಯ ನಿರ್ಮಾಣ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು, ಕಾಲುವೆ ಬಾರ್ ನಾಲಾ ಹೂಳೆತ್ತಕ್ಕಂಥ ಕಾಮಗಾರಿ ಮೂವತ್ತೆಂಟು ಆಗಿರ್ತಕ್ಕಂಥದ್ದು, ವೈಯಕ್ತಿಕ ಮನೆ ನಿರ್ಮಾಣ ಕಾಮಗಾರಿ ಹದಿನಾರು ಆಗಿರ್ತಕ್ಕಂಥದ್ದು, ದನದ ಶೆಡ್ ನಿರ್ಮಾಣ ಕಾಮಗಾರಿ ಒಂಬತ್ತಾಗಿರ್ತಕ್ಕಂಥದ್ದು, ಬದು ನಿರ್ಮಾಣ ಕಾಮಗಾರಿ ಹನ್ನೊಂದು ಆಗಿರ್ತಕ್ಕಂಥದ್ದು, ಕೃಷಿ ಹೊಂಡ ನಿರ್ಮಾಣ ಕಾಮಗಾರಿ ಎರಡು ಆಗಿರ್ತಕ್ಕಂಥದ್ದು, ಎರೆಹುಳು ತೊಟ್ಟಿ ನಿರ್ಮಾಣ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು. ಒಟ್ಟು ಟೋಟಲಿ ತೊಂಬತ್ಮೂರು ಕಾಮಗಾರಿಗಳು ಆ ಒಂದು ಆರ್ಥಿಕ ವರ್ಷದಲ್ಲಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇದು ಅನುಷ್ಠಾನ ಇಲಾಖೆಗೆ ಸಂಬಂಧಪಟ್ಟಂತೆ ಕೂಡ ಇಪ್ಪತ್ತೆರಡು ಲಕ್ಷ ಎಪ್ಪತ್ತ ಏಳು ಸಾವಿರದ ಎಪ್ಪತ್ತಾರು ರೂಪಾಯಿ ಕೂಲಿ ವೆಚ್ಚ ಆಗಿರ್ತಕ್ಕಂಥದ್ದು.
ಹದಿಮೂರು ಲಕ್ಷ ತೊಂಬತ್ತೆರಡು ಸಾವಿರದ ಒಂದುನೂರ ಇಪ್ಪತ್ತು ಸಾಮಗ್ರಿ ವೆಚ್ಚ ಆಗಿರ್ತಕ್ಕಂಥದ್ದು. ಈಗ ನಾವು ಇದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ವರ್ಕ್ ನಲವತ್ತೆರಡು ಆಗಿರ್ತಕ್ಕಂಥದ್ದು, ಬಿಲ್ಲು ಹತ್ತೊಂಬತ್ತು ಆಗಿರ್ತಕ್ಕಂಥದ್ದು, ಟೋಟಲ್ ಅರವತ್ತೊಂದು ಈ ಒಂದು ಆರ್ಥಿಕ ವರ್ಷದಲ್ಲಿ ಆಗಿರ್ತಕ್ಕಂಥದ್ದು. ಆಮೇಲೆ ಈ ಕಾಮಗಾರಿಗಳು ಯಾವ್ಯಾವ ಎಲ್ಲೆಲ್ಲಿ ಆಗಿದೆ ಅಂತಕ್ಕಂಥದ್ದನ್ನು ನೆಕ್ಸ್ಟು ನಮ್ಮ ನರೇಗಾದ ಆಗಿರ್ಬೋದು, ನಮ್ಮ ಹದಿನೈದು ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿ ಹೇಳ್ತಾರೆ. ಈ ಒಂದು ಇದರಲ್ಲಿ ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಅನುದಾನದಲ್ಲಿ ಕೂಡ ಈ ಒಂದು ಮೋಕ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೂಡ ಕಾಮಗಾರಿಗಳು ಅನುಷ್ಠಾನ ಆಗಿರ್ತಕ್ಕಂಥದ್ದು. ನಾವು ಆ ಕಾಮಗಾರಿಗಳು ಕೂಡ ನಾವು ಈ ಒಂದು ಸಾಮಾಜಿಕ ಪರಿಶೋಧನೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಅದೇ ಗ್ರಾಮ ಸಭೆಯಲ್ಲಿ ಕೂಡ ಆ ಒಂದು ಕಾಮಗಾರಿ ಎಲ್ಲಿ ಆಗಿದೆ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಆ ಕಾಮಗಾರಿ ಆ ಸ್ಥಳದಲ್ಲಿ ನಾವು ನೋಡಿದ್ವಿ, ನೀವೇನಾದರೂ ಅದು ಆಗತ್ತೆ ಇಲ್ಲ ಅಂತಂದ್ರೂ ಕೂಡ ನೀವು ಸ್ಪಷ್ಟೀಕರಣ ಮಾಡ್ಬೋದು. ಮೋಕ ಗ್ರಾಮದ ಎಸ್ ಟಿ ಕಾಲೋನಿಯಲ್ಲಿ ಐಮ್ಯಾಸ್ ಲೈಟ್ ಸಿಸ್ಟಮ್ ಅಳವಡಿಸ್ತಕ್ಕಂಥದ್ದು ಎರಡು ಲಕ್ಷ ಅರವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ರೂಪಾಯಿ. ಅಂದರೆ ಇದು ತಾಲೂಕ್ ಪಂಚಾಯತಿ ಅನುದಾನದ ಇದರಲ್ಲಿ ಆಗಿರ್ತಕ್ಕಂಥದ್ದು. ಮೋಕ ತಾಲೂಕ್ ಪಂಚಾಯತಿ ಅನುದಾನದ ಕಾಮಗಾರಿಗಳಿವು. ಅದಾದ ನಂತರ ಜಿಲ್ಲಾ ಪಂಚಾಯತಿ ಅನುದಾನದ ಕಾಮಗಾರಿಗಳು ಬೇರೆ, ಆಮೇಲೆ ಗ್ರಾಮ ಪಂಚಾಯತಿಯಲ್ಲಿ ಅನುಷ್ಠಾನ ಆಗಿರ್ತಕ್ಕಂಥ ಕಾಮಗಾರಿಗಳು ಬೇರೆ. ಆಮೇಲೆ ಮೊಕ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಆರ್ ಒ ಪ್ಲಾಂಟ್ ಅಳವಡಿಸ್ತಕ್ಕಂಥದ್ದು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಆಗಿರ್ತಕ್ಕಂಥದ್ದು. ಮೊಕ ಗ್ರಾಮದ ಸರ್ಕಾರಿ ಮೆಟ್ರಿಕ್ ಬ ಪೂರ್ವ ಬಾಲಕಿಯರ ನಿಲ್ದಾಣಕ್ಕೆ ಸುಣ್ಣ ಸಣ್ಣ ಪುಟ್ಟ ದುರಸ್ತಿ ಮಾಡಿ ಸಂಪೂರ್ಣ ವಸತಿ ಶಾಲೆ ಸುಣ್ಣ ಬಣ್ಣ ಮಾಡ್ತಕ್ಕಂಥದ್ದು ನಾಲ್ಕು ಲಕ್ಷ ಹದಿನೇಳು ಸಾವಿರದ ಏಳ್ನೂರ ಎರಡು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಮೋಕ ಗ್ರಾಮದ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕಿಯರ ನೀರಿನ ವಿದ್ಯಾರ್ಥಿಗಳ ಕೊಠಡಿ ಡೋರ್ ಅಳವಡಿಸ್ತಕ್ಕಂಥದ್ದು, ಎಲ್ಲ ಕೊಠಡಿಗೆ ವಿದ್ಯುತ್ಕರಣ ಮಾಡಿರ್ತಕ್ಕಂಥದ್ದು ಹಾಗೂ ಫ್ಯಾನ್ ಅಳವಡಿಸ್ತಕ್ಕಂಥದ್ದು ಎರಡು ಲಕ್ಷದ ಹದಿನೆಂಟು ಸಾವಿರದ ಎಂಟುನೂರ ನಲವತ್ತು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಪೊಲೀಸ್ ಕ್ವಾರ್ಟರ್ಸ್ವರೆಗೆ ಸಿ ಸಿ ರಸ್ತೆ ನಿರ್ಮಾಣ ಕಾಮಗಾರಿ ಒಂದು ಲಕ್ಷ ಐವತ್ತೇಳು ಸಾವಿರದ ಆರುನೂರ ಐವತ್ತೊಂಬತ್ತು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಆಗಿರ್ತಕ್ಕಂಥ ಕಾಮಗಾರಿಗಳು. ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ವೀರಶೈವ ರುದ್ರಭೂಮಿ ಒಂದು ಕಿಲೋಮೀಟರ್ ಪೈಪ್ಲೈನ್ ಅಳವ ಹಾಕಿ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಎರಡು ಲಕ್ಷ ಪಾವತಿಯಾಗಿರ್ತಕ್ಕಂಥದ್ದು. ಮೋಕ ಗ್ರಾಮದ ಪ್ರೌಢಶಾಲೆಗೆ ರ್ಯಾಂಪ್ ನಿರ್ಮಾಣ ಆಗ್ತಕ್ಕಂಥದ್ದು ಮೂವತ್ತೇಳು ಮೂವತ್ತೇಳು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಪಾವತಿಯಾಗಿರ್ತಕ್ಕಂಥದ್ದು. ಮೋಕ ಗ್ರಾಮದ ಒಡ್ರ ಮನೆಯಿಂದ ಕೃಷಿ ಇಲಾಖೆವರೆಗೆ ಕಟ್ಟಡದವರೆಗೆ ಚರಂಡಿ ನಿರ್ಮಾಣ ಕಾಮಗಾರಿ ನಾಲ್ಕು ಲಕ್ಷ ಹನ್ನೊಂದು ಸಾವಿರದ ನೂರ ಐದು ರೂಪಾಯಿ ಪಾವತಿಯಾಗಿರ್ತಕ್ಕಂಥದ್ದು. ಹೊಸ ಮೋಕ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಗೇಟ್ ಮತ್ತು ಕಾಂಪೌಂಡ್ ನಿರ್ಮಾಣ ಮಾಡ್ತಕ್ಕಂಥದ್ದು ನಾಲ್ಕು ಲಕ್ಷ ಎಂಬತ್ತೆರಡು ಸಾವಿರದ ನಾನ್ನೂರ ಮೂವತ್ತ್ಮೂರು ರೂಪಾಯಿ ಪಾವತಿಯಾಗಿರ್ತಕ್ಕಂಥದ್ದು. ಹೊಸ ಮೋಕ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೇಲ್ಛಾವಣಿ ಕಿಟಕಿ ಬಾಗಿಲು ಸುಣ್ಣ ಬಣ್ಣ ದುರಸ್ತಿ ಮಾಡಿ ಕಾಂಪೌಂಡ್ ನಿರ್ಮಾಣ ಮಾಡ್ತಕ್ಕಂಥದ್ದು ಮೂರು ಲಕ್ಷ ಮೂವತ್ತೇಳು ಸಾವಿರದ ಇಪ್ಪತ್ತ್ಮೂರು ರೂಪಾಯಿ ಪಾವತಿಯಾಗಿರ್ತಕ್ಕಂಥದ್ದು.
ಅಂಗವಿಕಲರು ವಿಶೇಷ ಚೇತನ ಆಕ್ಚುಲಿ ಇವರಿಗೆ ವಾಹನ ಖರೀದಿ ಕೊಟ್ಟಿರ್ತಕ್ಕಂಥದ್ದು, ಚರಂಡಿ ನಿರ್ಮಾಣ ಮಾಡ್ತಕ್ಕಂಥದ್ದು, ಇದು ನಾಲ್ಕು ಲಕ್ಷ ಮೂವತ್ತೇಳು ಸಾವಿರ ಇಪ್ಪತ್ತೇಳು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮುಖ ತ್ಯಾಜ್ಯ ವಿಲೇವಾರಿ ಘಟಕ ಸುತ್ತ ಕಬ್ಬಿಣ ಗ್ರಿಲ್ ಮತ್ತು ತಡೆಗೋಡೆ ನಿರ್ಮಾಣ ಮಾಡ್ತಕ್ಕಂಥದ್ದು ನಾಲ್ಕು ಲಕ್ಷ ಎಂಬತ್ತೇಳು ಸಾವಿರ ಪಾವತಿ ಆಗಿರ್ತಕ್ಕಂಥದ್ದು. ಇಷ್ಟು ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಆಗಿರ್ತಕ್ಕಂಥ ಕಾಮಗಾರಿಗಳು. ಕೆಲವೊಂದು ಕಾಮಗಾರಿಗಳು ನಮಗೆ ಸ್ಪಷ್ಟೀಕರಣ ಇಲ್ಲದ.
ಹೇಳ್ಬೇಕು. ಇಲ್ಲಿವರೆಗೆ ಸಾರ್ ಏನ್ ಹೇಳಿದ್ರೆ ಆ ವರ್ಕ್ಗಳು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಇದಾವೆ. ಅವು ಏನ್ ನಿಮ್ಗೆ ಗೊತ್ತಿದ್ರೆ ಆಗಿದಾವೆ ಅಂದ್ರೆ ಆಗಿದಾವೆ ಅಂತ ಹೇಳಿ, ಇಲ್ಲಾಂದ್ರೆ ನಿಮ್ಗೆ ಗೊತ್ತಿದೆ ಅಂತ ನಾವು ಅರ್ಥ ಮಾಡ್ಕೊಂತೀವಿ. ಪಂಚಾಯತಿಯಿಂದ ಏನ್ ವರ್ಕ್ಗಳಾಗಿದ್ದಾವೆ ಅವು ಓದ್ತೀನಿ ನಾನು. ಮೋಕ ಜಾತ್ರೆ, ಮೋಕ ಗ್ರಾಮದಲ್ಲಿ ಜಾತ್ರೆ ಪ್ರಯುಕ್ತ ಉಪರಸ್ತೆಗಳ ದುರಸ್ತಿ ಮಾಡಿದ್ದು ಸಾವಿರದ ಏಳ್ನೂರ ಐವತ್ತಾರು ರೂಪಾಯಿ. ಜಾತ್ರೆ ಪ್ರಯುಕ್ತ ಪೊಲೀಸ್ ಠಾಣೆಯಿಂದ ಮುಖ್ಯ ರಸ್ತೆವರೆಗೆ ಸಿದ್ದಯ್ಯ ಗುಡಿಯವರೆಗೆ ಪ್ಲಾಟ್ಫಾರ್ಮ್ಗೆ ಪೇಂಟಿಂಗ್ ಪೇಂಟಿಂಗ್ ಹಚ್ಚಿದ್ದು ಎಂಬತ್ತೊಂದು ಸಾವಿರ ರೂಪಾಯಿ. ಆರನೇ ವಾರ್ಡಿನ ಬಿಡವಿ ರಸ್ತೆ ಬದಿಯಲ್ಲಿ ಆಂಜನೇಯ ಸ್ವಾಮಿ ಗುಡಿಯಿಂದ ಚಲವಾದಿ ರಂಗಯ್ಯ ಮನೆಯವರೆಗೆ ಚಲವಾದಿ ಓಣೆಯಿಂದ ಚರಂಡಿ ಹೂಳು ತೆಗೆದು ಟ್ರ್ಯಾಕ್ಟರ್ ಮೂಲಕ ವಿಲೇವಾರಿ ಪಾವತಿಸಿದ್ದು. ಅಮ್ಮ ತೋಡ ಬೈಟ್ನ ಚುಪ್ಪೆ ತೋಡ ಪಡ್ತಿ ಮನೆ. ಏಳನೇ ವಾರ್ಡಿನ ಶಂಕರಗೌಡ ಮನೆಯಿಂದ ಒಡೆಯರ್ ಹೋಟೆಲ್ ಮನೆವರೆಗೆ ಹೋಟೆಲ್ವರೆಗೆ ಚರಂಡಿ ಪೈಪ್ಲೈನ್ ಹಾಕಿರುವುದು ಹನ್ನೆರಡು ಸಾವಿರದ ಏಳ್ನೂರ ಎಂಬತ್ಮೂರು ರೂಪಾಯಿ. ಅಲ್ಲ ಮನೆ. ಎರಡನೇ ವಾರ್ಡಿನಲ್ಲಿ ಚರಂಡಿ ಹೂಳೆತ್ತು ಟ್ರ್ಯಾಕ್ಟರ್ ಮೂಲಕ ಹೊರಗಡೆ ಸಾಗಿಸಿದ್ದು ಐದು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ. ಅಂದ್ರೆ ಪಾಟ್ ಬಿಲ್ ಆಗಿರುತ್ತೆ. ಹಾ ಮೇಡಮ್, ಮೇಡಮ್ ಬನ್ನಿ ಮೇಡಮ್. ಅಧ್ಯಕ್ಷರು ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿದ್ದಾರೆ. ನಮ್ಮ ಒಂದು ಈ ಗ್ರಾಮ ಸಭೆಗೆ ಅವರು ಅಧ್ಯಕ್ಷತೆಯನ್ನು ವಹಿಸಬೇಕು. ಅವರು ಇವಾಗ ಬಂದಿದ್ದಾರೆ. ಅವರಿಗೂ ನಮ್ಮ ಗ್ರಾಮ ಸಭೆಗೆ ಆಗಮಿಸಿದ ಅವರು ಸ್ವಾಗತವನ್ನು ಬಯಸುತ್ತೇನೆ. ಮೇಡಮ್ ಅವರು ಸ್ವಲ್ಪ ಲೇಟ್ ಆಗಿ ಬಂದ್ರು, ಯಾಕಂದ್ರೆ ಅವ್ರಿಗೆ ಎಸ್ ಎಸ್ ಎಲ್ ಸಿ ಎಕ್ಸಾಮ್ಗೆ ಮೇಡಮ್ ಅವ್ರನ್ನ ಇನ್ಸ್ಪೆಕ್ಷನ್ ಆಗಿರ್ತಾರೆ, ಅದಕ್ಕಾಗಿ ಲೇಟ್ ಆಗಿ ಬಂದ್ರು. ಓಕೆ ಮೇಡಮ್, ಸ್ಟಾರ್ಟ್ ಮಾಡಿದ್ದೀನಿ ಮೇಡಮ್. ಸಾಕ್ಷಿಯೋದಕ್ಕೆ ಐದು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ. ಜಾತ್ರೆ ಪ್ರಯುಕ್ತ ಮೋಕ ಗ್ರಾಮದ ವ್ಯಾಪ್ತಿ ಎಲ್ಲ ವಾರ್ಡ್ಗಳ ಚರಂಡಿಗಳು ತೆಗೆದು ಟ್ರ್ಯಾಕ್ಟರ್ ಮೂಲಕ ವಿಲೇವಾರಿ ಮಾಡಿದ್ದು ಹದಿನೈದು ಸಾವಿರದ ನೂರ ಅರವತ್ತೈದು ರೂಪಾಯಿ. ಆಲ್ರೆಡಿ ಒಂದು ಆಗಿರುತ್ತೆ ಬಿಲ್ಲು, ನೆಕ್ಸ್ಟ್ ಬಿಲ್ ಇದು ಅದರಲ್ಲಿ ಉಳಿದಿರ್ತಕ್ಕಂಥ ಬಿಲ್ ಹತ್ತು ಪರ್ಸೆಂಟ್ ಬಿಲ್ ಅದು. ಆರನೇ ವಾರ್ಡಿನ ಆಶ್ರಯ ಕಾಲೋನಿಯಲ್ಲಿ ಎಲ್ಲ ಚರಂಡಿಗಳು ಹೂಳು ತೆಗೆದು ವಿಲೆ ಮಾಡುವುದು. ಬಾಣ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಕುಮಾರಗೌಡನಿಗೆ ಈ ಒಂದು ಗ್ರಾಮ ಸಭೆಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಅಣ್ಣ. ಮೂರನೇ ವಾರ್ಡಿನ ದೊಡ್ಡ ವೆಂಕಟೇಶ ಮನೆಯಿಂದ ಅಗ್ರಿವರೆಗೆ ಏಳು ಇಂಚಿನ ಪೈಪ್ ಲೈನ್ ಹಾಕಿರೋದು ಅರವತ್ತೇಳು ಸಾವಿರ ರೂಪಾಯಿ.
ಮೂರನೇ ವಾರ್ಡಿನ ಚಿಕ್ಕಾಡಿ ಶಾಮಿಯಾನ ಅಂಗಡಿಯಿಂದ ಅಗರಿವರೆಗೆ ಏಳು ಇಂಚಿನ ಪೈಪ್ಲೈನ್ ಹಾಕಿರೋದು ಅರವತ್ತೇಳು ಸಾವಿರ ರೂಪಾಯಿ. ಜಾತ್ರೆ ಪ್ರಯುಕ್ತ ಕುಡಿಯುವ ನೀರಿನ ನಿರ್ವಹಣೆಗಾಗಿ ಆ, ಕಾದಿರಿಸಿದ ಮೊತ್ತ ತೊಂಬತ್ನಾಲ್ಕು ಸಾವಿರ ರೂಪಾಯಿ. ಏಳು ಮತ್ತು ಎಂಟನೇ ವಾರ್ಡಿನಲ್ಲಿ ಬರುವ ಗಂಗಣ್ಣ ಮನೆಯಿಂದ ಆ, ಕಲೈ ಹುಸೇನ್ ಮನೆಯವರೆಗೆ ಕುಡಿಯುವ ನೀರಿನ ಪೈಪ್ಲೈನ್ ಅರವತ್ತೇಳು ಸಾವಿರ ರೂಪಾಯಿ. ಏ- ಆ, ಮೂರನೇ ವಾರ್ಡಿನ ದೊಡ್ಡ ವೆಂಕಟೇಶ್ ಮನೆಯಿಂದ ಅಗರಿವರೆಗೆ ಏಳು ಇಂಚಿನ ಪೈಪ್ಲೈನ್ ಹಾಕಿರೋದು ಐದು ಸಾವಿರದ ಏಳ್ನೂರ ಎರಡು ರೂಪಾಯಿ. ಮೂರನೇ ವಾರ್ಡಿನ ಚಿಕ್ಕಾಡಿ ಶಾಮಿಯಾನ ಅಂದ್ರೆ ಡಬಲ್ ಅಂದ್ರೆ.